ಪೊಲಿ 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 ಪೊಲಿಯೋ. POSAKURAL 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 POSAKURAL.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಕ್ಲೈನ್ ಮೋಕೆಳು ಎತ್ಕೊಂಡು ಪೊಸಕುರಲ್ದ ಇನ್ನಿತ ಸುದ್ದಿಗೊಂಚಿಲಿನ ಸುರುಮಂತೊಂದುಲ್ಲ. ಸುದ್ದಿಗೊಂಚಿಲಿಗೆ ಸ್ವಾಗತ. ಧರ್ಮದೈವ ಪ್ರೊಡಕ್ಷನ್ಸ್ ಲಾಂಛನಡ್ ತಯಾರಾಯಿನ ನಿತಿನ್ ರೈ ಕುಕ್ಕುವಳ್ಳಿ ನಿರ್ದೇಶನ, ಬಿಳಿಯೂರು ರಾಕೇಶ್ ಭೋಜಶೆಟ್ಟಿ ನಿರ್ಮಾಣಡ್ ಧರ್ಮದೈವ tulu ಚಿತ್ರ ಕುಡ್ಲದ ಭಾರತ್ ಸಿನಿಮಾಸಡ್ ಶುಕ್ರವಾರ ಕಾಂಡೆ ಬಿಡುಗಡೆ ಆತಂಡು.
ಕಿಟ್ಟು ಎಂಚಾತನ ಮೆನ್ನ ಐಡಿಯಾ
ಗಂಗೋ ಐಡಿಯಾ ಪಾಸ್ ಮೇ.
ಕುಡ್ಲ ಉಡುಪಿದ ಜವನೆರೆ ಸೇರ್ದು ತಯಾರ್ ಮಲ್ತಿನ ಧರ್ಮದೈವ ಪ್ರೊಡಕ್ಷನ್ಸ್ ಲಾಂಛನಡ್ ತಯಾರಾಯಿನ ಧರ್ಮದೈವ tulu ಚಿತ್ರನ ಉದ್ಯಮಿ ಕೊಡುಗೈದಾನಿ ಕನ್ಯಾನ ಸದಾಶಿವ ಶೆಟ್ರು ತುಡರ್ ಬೆಳಗಾದ್ ಕುಡ್ಲ ಭಾರತ್ ಸಿನಿಮಾಸ್ಟ್ ಶುಕ್ರವಾರ ಕಾಣೆ ಬಿಡುಗಡೆ ಮಲ್ತೇರು. ಧರ್ಮದೈವ ತುಳುನಾಡದ ಕಾರ್ಣಿಕ ಶಕ್ತಿಲೆದ ಕಾರ್ಣಿಕತೆನ್ ತೆರಿಪಾವನ ಚಿತ್ರ. ಸಿನಿಮಾ ಗೆಂದೊಡಾಂಡ ಪ್ರೇಕ್ಷಕರ್ನ ಬೆಂಬಲ ಬೋರ್ಡ್ ಪಂಡದು ಕನ್ಯಾನ ಸದಾಶಿವ ಶೆಟ್ರು ಧರ್ಮದೈವ tulu ಚಿತ್ರಗ್ ಎಡಪೊಯ್ಕಿರು.
ಸೊ tulu ಪಿಕ್ಚರ್ ಮಲ್ಪುಂಡ ಅವು ಬಾರಿ ಒಂಜಿ ಡೇರಿಂಗ್ ದನೆ ಕೆಲಸ. ನಾನು ಅಕ್ಲೆಗ್ ನಿಜವಾದ ಅಪ್ರಿಷಿಯೇಟ್ ಮಲ್ಪೆ ಈ ಪಿಕ್ಚರ್ ಮಲ್ದನ ಅಕ್ಲೆಗ್. ದಯಪಂಡ ಎಂಕವು ಪ್ರಪೋಸಲ್ ಬನ್ನ ಬನ್ನಾಗ ನಾನು ತುಳುದ್ದು ಒಂಚೂರು ಆ, ಕನ್ನಡದಂಚಿ ಬೋದಿತ್ತೆ. ಆ, ತುಳುತ ಪಿಕ್ಚರ್ ಸಕ್ಸಸ್ ಆವಡಂಡ ಧರ್ಮ ದೈವಗಳೇ ಬೋರ್ಡು ಒಂದು ಅನ್ಪು ನನ್ನ ನಂಬಿಕೆ. ದಯವಂಡ ನಮ್ಮ ಮಲ್ಲ ಕಾಂತಾರ ಪಿಕ್ಚರ್ಲ ಹಿಟ್ಟಾಯ್ನೆ ಧರ್ಮ ದೈವಗಳು ಆ ಆ ಗುಳಿಗೆ ಆ ಪಂಜುರ್ಲಿ ಬತ್ತನೇಟವು ಸಕ್ಸಸ್ ಆತನೆ. ಅಂಚನೆ ಈ ಪಿಕ್ಚರ್ಲ ಧರ್ಮ ದೈವಗಳ ಇತ್ತನೇದಾದ ಸಕ್ಸಸ್ ಆಪನೆಗೆ ದಾಲ ಒಂಜಿ ಐಟೊಂಜಿ ಸಂಶಯನ ಹೆಚ್ಚಿ. All the best for the movie. ಓಡೆ ಬಯ್ಯಡೆ ಅನ್ ಒಲ್ಲೊಂಜಿ ಪೋಸ್ಟರ್ ತುಯ್ಯೆ ಧರ್ಮದೈವದ ಅಪ್ಪಗಾನೆ ಆ ಟೈಮ್ ಎನ್ನುವಂತೆ ಈ ಪಿಕ್ಚರ್ ಪೋ ತೂವೊಡು ದಯವಂಡ ರಿವ್ಯೂಸ್ ಬಾರಿ ಎಡ್ಡೆ ಇತ್ತನೆ. ಕೆಲವು ವಾಟ್ಸಪ್ ತುಯ್ಯಾನ ರಿವ್ಯೂ ಬಾರಿ ಎಡ್ಡೆ ಪಿಕ್ಚರ್ ಬಂದದು ರಿವ್ಯೂಸ್ ಬರ್ತೈತನೆ. ಕೋಡನೆ ಬಯ್ಯರನೆ ಎಂದು ಪಿಕ್ಚರ್ ತೂವೊಡೊಂದು ಇನ್ನು ಕಾಣನೆ ಇಂಕ ಐಕ ಕಾಲ್ ಬರ್ತನೆ ಪಿಕ್ಚರ್ ಉದ್ಘಾಟನೆಗೆ ಬರೆ ಎಂದು. ಅಂಚ ಅಂದು ಎನ್ನ ಭಾಗ್ಯ, ಆ ಧರ್ಮ ದೈವಗಳನ್ನ ಕೃಪೆ ಎನ್ನುವೆ. ಅಂಚ ಅದು ಮಾತೆರೆಗಳ ಈ ಪಿಕ್ಚರ್ ಎನ್ನ ಶುಭಾಶಯ. All the best, super hit ಆವಡಂದು ಎನ್ನ ಆಶಯ.
ಹಿರಿಯ ರಂಗಕರ್ಮಿ ವಿಜಯಕುಮಾರ್ ಕೊಡಿಯಾಲ್ಬೈಲ್ ಪಾತಿರೊಂದು ದೇಶ ವಿದೇಶಡ್ ಧರ್ಮದೈವ ಚಿತ್ರ ಪ್ರೀಮಿಯರ್ ಪ್ರದರ್ಶನ ಆತಂಡು. ಚಿತ್ರ ತೂಯಿನಾಕ್ಲು ಚಿತ್ರದ ಬಗೆಟ್ ಎಡ್ಡೆ ಪಾತ್ರ ಪಂತೇರು, ಎಡ್ಡೆ ಶ್ರಮ ಪಾರ್ದು ಚಿತ್ರನ ತಯಾರು ಮಲ್ತದೇರು. ಅಂಚಾದ್ ಮಾತೆರ್ಲ ಚಿತ್ರನ್ ತೂದು ಆಶೀರ್ವಾದ ಮಲ್ಪೊಡು ಪಂಡ ತೆರಿಪಾಯರು.
ಧರ್ಮದೈವದ ತುಡರ್ನಿನಿ ಪೊತ್ತದು ಶುಭಾರಂಭ ಆಂಡ್. ಮಿಥುನ್ ಅಣ್ಣೆ ಪಂಡೇರು ಸ್ಟಾರ್ ನಕುಲ್ ಪೂರ ಅನ್ವಣ್ ಸ್ಟಾರ್ the ನಡುಟೊಂಜಿ ಸೂಪರ್ ಸ್ಟಾರ್ ಉಲ್ಲೇರು. ದಯವಂಡ ಯಕ್ಷಗಾನ ನಾಟಕ ಬೊಕ ಸಿನಿಮಾ ರಂಗ ಇನಿ ಮೂಜಿ ಕಡೆಟ್ಲ ಒಂಜಿ ಸೊರಕೆನೊಂದು ಪುನು ಸತೀಶಣ್ಣನ ಮೂಜಿ ಕಡೆಟ್ಲ ಆರು ಅರ್ನ ಸೇವೆನು ಮಲ್ತೊಂದುಲ್ಲೇರು ರಂಗಭೂಮಿಗೆ, ಸಿನಿಮಾ ರಂಗಗ್, ಯಕ್ಷಗಾನ ರಂಗಗ್. ಈ ಸಿನಿಮಾದ ಒಂಜಿ highlight title song K K page ಅವರು ಬರತಿನ ಸಾಂಗ್ ಸತೀಶಣ್ಣ ಪಂತೇರು ಬಾರಿ ಅದ್ಭುತವಾದ ವೈದುಂಡು. ಇಂಚಿ ಪೋಗಿ ಅನ್ನ ಬ್ಯಾರಿನ್ ಪೋನಾಗ ಆಯ್ತಾ ಬೀಟ್ಸ್ ಬಂದು ಓ ಕೇನಿ ಲೆಕ್ಕ ಹಾಪುಂಡು ತೂನಾಗ ಬಾರಿ ಶೋಕದ ಒಂಜಿ ಅದ್ಭುತವಾಯಿನ ನೃತ್ಯ ಈ ಸಿನಿಮಾಗ ಮಲ್ತಿದ್ದಾರೆ. ಸಿನಿಮಾನೆ ಅಂತೂತೆ ಬಾರಿ ಎಡ್ಡೆ ಮೂಡ್ದು ಬೈತಂಡೆ. ಧರ್ಮ ದೈವ ಅಂದ ದೈವದ ಸಿನಿಮಾ, ದೈವದ ಸಿನಿಮಾ ಮಲ್ಪರಿ ನೀವು ಒಂಚೂರು ಪೋಡಿಗೆ ಒಂದುಂಡು ದೈವಂಡ ಗೊತ್ತುಂಡು ನಿಕ್ಲೆಗ್ ಮಾತಾರಿಲ್ಲ ದೈವದ ವಿಷಯ ಬತ್ತಿ ಲಾಂಡ ಮೂಲ ಓಲ ಅಪ ಅಪಚಾರ ಆವಂದಿಲಕ್ಕ ಒಂಜಿ ದೈವದ ಒಂಜಿ ಕಾರಣಿಕವನ್ನು ಪೊರ್ಲುಡು ನಿತಿನ್ ಕುಕ್ಕುವಳ್ಳಿ ನಿರ್ದೇಶನ ಮಲ್ದೇರು. ಒಂದು ಪನ್ನಗ ಎಂಕ್ ಮಿಥುನ್ ನನ್ನ ಬಗ್ಗೆ ಒಂಜಿ ಪನೋಡೆ ಆಪುಂಡು. ಇಂಚಿಪೊಗೆ ಎಂಕ್ಲೆಗ್ ದೈವದ ಬಗ್ಗೆ ಒಂಜಿ ತೊಂದರೆ ಬತ್ತಂದು ದೈವದ ನಾಟಕ ಮಲ್ಪುನ ಸಿನಿಮಾ ಮಲ್ಪುನ ಬಗ್ಗೆ ರಾಜಕೀಯರ್ದು ಎಂಕಲ್ನ ಪರ್ವದ ಬೆಂಬಲಗು ಏರ್ಲ ಬತ್ತಿಜೇರು ಆಟ ಟೈಮ್ ಬಟ್ ರಿಸ್ಕ್ ಬಟ್ ಎಂಕ್ಲೆ ಗೊತ್ತಿಜ್ಜಂದಿಲ್ಲಕ ನಾರು ಪಿರೋಡ್ದು ಎಂಕ್ಲೆ ಒಂಜಿ ಸಾಕಾರ ಮಲ್ದೇರು. ಅವು ಹೆಂಗ್ ಗೊತ್ತುಂಡು ಅರೆಗ್ಲ ಗೊತ್ತಿಜ್ಜಿ. ದಯಮಂಡ ಆ ಬೈದಿನ ಒಂಜಿ ತೊಂದರೆನು ಆರು ನಿವಾರಣೆ ಮಲ್ತು ಕೊಡ್ತಾರೆ ಎಂಕ್ಲೆಗ್. ಐಕರೆಗೆ ಅನ್ನ ಈ ಓಣೊಂಜಿ ವೇದಿಕೆ ತಿಕ್ಕಂಡು ಅವನು ಪರಡೊಂದಿತ್ತ ಇನಿ ಹೆಂಗ್ ಗೊತ್ತುಂಡೊಂದಿಲ್ಲ ಅರೆ ಗೊತ್ತಿಜ್ಜಿ. ಬಟ್ ಅಂಚಿನ ಒಂಜಿ ಸಾಕಾರ ಮಲ್ದೇರು ಅರೆನ್ ಈ ದಿನ ಮಸ್ತ್ ಅರ್ಥಪೂರ್ಣ ಅಂದ ಪಂಡ್ರೆ ಖುಷಿ ಪಡೆಪೆ. ಧರ್ಮದೈವ ವಿದೇಶಡ್ ಇತ್ತೇನೆ ಪ್ರಯೋಗ ತೂತನು ಮಾಡಿ ಪೂಣೆಡ್ಲ ಅಂಡು ಮಸ್ತ್ ಜಂತ ಫೋನ್ ಬತ್ತಂಡು ಎಡ್ಡೆ ರೀತಿಡ್ ಮೂಡ್ದು ಬೈದನ್ ತುಳುನಾಡದ ಸಂಸ್ಕೃತಿನ ಬಾರಿ ಶೋ ಕೊಡು ಕೊಡ್ತೇರಂದು. ಸಿನಿಮಾ ಯಶಸ್ವಿ ಅವಡು ಕಲಾವಿದರಿಗೆ ತಂತಂದಿಯರಿಗೆ ಮಾತೆರಿಗ್ಲ ಶುಭನ್ ಬಯಕುವ. ನಮಸ್ಕಾರ.
ದೈವಲದ ಬಗೆಟ್ ಒವ್ವೇ ಅಪಹಾಸ್ಯ ಇಚ್ಚಾಂದೆ ತುಳುನಾಡದ ದೈವಲದ ಶಕ್ತಿನ ಮಾತೆರೆಗ್ಲ ತೋಚಾವನ ಚಿತ್ರ ಧರ್ಮದೈವ ಪಂಡದ ನಟೆ ನಿರ್ದೇಶಕೆ ನಿರ್ಮಾಪಕರು ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಚಿತ್ರಗ್ ಎಡವೈಕೆರು.
ಧರ್ಮದೈವ ಪ್ರತಿ ನಮ್ಮ tulunade ದ ಪ್ರತಿಯೊರನು ಇಲ್ಲಲ್ಲ ದೈವಲುಲ್ಲ. ಇನ್ನು ಆ ಪ್ರತಿ ಇಲ್ಲದ ದೈವಲ್ಲ ಆ ಇಲ್ಲದಕ್ಲಿಗೆ ಮಲ್ಲ ಮನಸ್ಸು ಕೊಡ್ದು ಧರ್ಮ ದೈವ ಅಂತೂ ಎರೆಗಾಡ್ಬಿಡೋಡು ಅವೇ ದೈವಲು ಪೂರ. ಅಪಗ ದೈ ಧರ್ಮ ದೈವ ಖಂಡಿತವಾದಲ ಒಂಜಿ ಹೊಸ ಪದ್ಯದ ಇತ್ತು. ಇತ್ತೆ ಬಾಂಬೆಡ್ ಯಾನು ಮೋಹನ್ ರೈಕೊಳ್ಡ ಪಾತೆರೆ ಬಾಂಬೆಡ್ ಒಂಜಿ ಅತ್ಯುತ್ತಮ ಪ್ರತಿಕ್ರಿಯೆ ಈ ಸಿನಿಮಾ ತೆಗೆದನು, ಎಡ್ಡೆ ಪ್ರತಿಕ್ರಿಯೆ ತೆಗೆದನು. ದೈವಲು ಬಂಡದಾದ ನಮ್ಮ tulunade ದ ಮಣ್ಣದ ಕಾರ್ಣಿಕದಾದ ಆ ಕಾರ್ಣಿಕಡ ಆಪಿನ ಒವ್ವೇ ಒಂಜಿ ದೈವ ನಿಂದನೆ ಅವಡು ಒಂಜಿ ಒಯ್ಕ್ಲ ಒಂಜಿ ಪ್ರಚೋದನೆ ಇಜ್ಜಂದೆ ದೈವಲು ಎನ್ನ ಪಿರವಡು ಉಲ್ಲ ಶಕ್ತಿಲು ಉಲ್ಲ ಅಂದು ತೋಚ್ಪವನ ಸಿನಿಮಾ ಧರ್ಮದೈವ ಅಂದು ಪಂಡೇರು ಬೊಂಬಾಯಿಡ್ದು ಮಲ್ಲ ಸುದ್ದಿ ವಾರ್ತೆ ಹಿಂಗೆ ಭಾರಿ ಸಂತೋಷ ಅಣ್ಣ. ಇಡೀ tulu ಸಿನಿಮಾ ಭಾರಿ ಬಾರಿ ಬಂಗೋಡು ಮಲ್ತಂಡಲ ಬಾರಿ ಬಂಗೋಡು ಜನಕ್ಕಲು ಬರ್ಪ್ಲೇಗಾತಂದು ದಾದ ಅಂದ್ ಗೊತ್ತುಜಿ. ಈ ಧರ್ಮ ದೈವಳಿನ ಕಾರ್ಯಕೊಡು ಕೊಡವರ tulu ಸಿನಿಮಾ ದುಂಬುದ ಲೆಕ್ಕನೆ ಲಕ್ಕದುಂತೋಡು ದುಂಬುದ ಲೆಕ್ಕನೆ ಪ್ರೇಕ್ಷಕರು ಬರೋಡು.
ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ, ಭಾಗವತರು ಪಟ್ಲ ಸತೀಶ್ ಶೆಟ್ಟಿ, ಉದ್ಯಮಿ ಕೆಕೆ ಶೆಟ್ಟಿ, tulu ಚಿತ್ರ ನಿರ್ಮಾಪಕರ್ನ ಸಂಘದ ಅಧ್ಯಕ್ಷರು ಆರ್ ಧನ್ರಾಜ್, ಚಿತ್ರ ನಿರ್ಮಾಪಕರು ಪ್ರಕಾಶ್ ಪಾಂಡೇಶ್ವರ, ಸ್ವರಾಜ್ ಶೆಟ್ಟಿ, ರಮೇಶ್ ರೈ ಕುಕ್ಕುವಳ್ಳಿ, ಚೇತನ್ ರೈ ಮಾಣಿ, ಭೋಜರಾಜ್ ವಾಮಂಜೂರು, ಭಾಸ್ಕರ್ ರೈ ಕುಕ್ಕುವಳ್ಳಿ, ಇಸ್ಮಾಯಿಲ್ ಮೂಡುಶೆಡ್ಡೆ, ಧಾರ್ಮಿಕ ಪರಿಷತ್ ಸದಸ್ಯರು ಮಲ್ಲಿಕಾ ಪಕಳ, ಪ್ರದೀಪ್ ಆಳ್ವ, ದಯಾನಂದ್ ಕತ್ತಲ್ ಸರ್, ಕೆಕೆ ಪೇಜಾವರ್, ರೂಪಾ ವರ್ಕಾಡಿ ಇಂಚಿತ್ತಿ ಪ್ರಮುಖರು ಮಲ್ಲಬಿನಿರಾದ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ನಿರ್ಮಾಪಕರು ರಾಕೇಶ್ ಭೋಜರಾಜ್ ಶೆಟ್ಟಿ, ನಿರ್ದೇಶಕರು ನಿತಿನ್ ರೈ ಕುಕ್ಕುವಳ್ಳಿ ಕಾರ್ಯಕ್ರಮದ ಮುತಾಲಿಕೆಡಿದ್ದರು. ಲಿಖಿತ್ ರೈ ನಿರೂಪಣೆ ಮಲ್ತೇರು.
ಸುದ್ದಿಗೊಂಚಿಲಿಗೆ ಸ್ವಾಗತ. ಕುಡ್ಲ ಆರೋಗ್ಯ ಇಲಾಖೆ ವತಿರ್ದು ವಾರಕ್ಕೆ ಒಂಜಿ ದಿನ ಪ್ರತಿದಿನ ಶುಕ್ರವಾರ ಉಮಿಲ್ ಉತ್ಪನ್ನ ತಾಣಲೆದ ನಾಶ ಮನ್ಪುನ ಕಾರ್ಯಾಚರಣೆ ಮಲ್ತೊಂದಿತ್ತದು. ಕೋಡಿಕಲ್ಡು ಶುಕ್ರವಾರದ ಕಾರ್ಯಾಚರಣೆ ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಪರಿಶೀಲನೆ ಮಲ್ತೇರು.
ಮರಿಯಲಡು ಬರ್ಸದ ನೀರು ಕೆಸರು ನೀರು ಉಂತುನ ಜಾಗೆಲು ಉಮಿಲು ಉತ್ಪತ್ತಿದ ತಾಣ ಆದ ಸೀಕು ಸಂಕಟಲೆಗ್ ಕಾರಣ ಆವುದುಂಡು. ಅವೆಟ್ಲ ಡೆಂಗ್ಯೂ ಜ್ವರ ನಾಡೊರ್ಮೆ ಪರಡೊಂದುಂಡು. ಇಂಚಿತ್ತಿ ಸೊಳ್ಳೆ ಉತ್ಪತ್ತಿ ತಾಣಲೆದ ವಿರುದ್ಧ ಕುಡ್ಲ ಆರೋಗ್ಯ ಇಲಾಖೆ ಕಾರ್ಯಾಚರಣೆಗೆ ಜೈದಂಡು. ಪ್ರತಿ ಶುಕ್ರವಾರ ವಾರಗು ಒಂಜಿ ದಿನನು ಸೊಳ್ಳೆ ಉತ್ಪತ್ತಿ ತಾಣಲೆನು ನಾಶ ಮಲ್ಪುನ ಕಾರ್ಯಾಚರಣೆಗೆ ಶುರು ಮಲ್ತದೇರು. ಕೋಡಿಕಲ್ ಪರಿಸರಡು ಆರೋಗ್ಯ ಇಲಾಖೆ ಶುಕ್ರವಾರ ಕಾಣೆ ನಡಪಾಯಿನ ಕಾರ್ಯಾಚರಣೆಯನ್ನು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಪರಿಶೀಲನೆ ಮಲ್ತೇರು.
ಸ್ವಲ್ಪ ಉಂಡಾ? ನೀವು ಚೆಕ್ ಮಾಡಿದ್ದೀರಾ?
ನೀರು ಆಚೆನೂ ಬರಲ್ಲ. ಬರಲ್ಲ ಸರ್, ಏನ್ ಮಾಡಿದ್ರು ಬರಲ್ಲ. ತೂತ್ ಮಾಡಿದ್ರೆ ತೂತ್ ಮಾಡಿದ್ರೇನೆ.
ಈ ಟೈರ್ ಯಾಕೆ ಇಟ್ಕೊಂಡಿದ್ದೀರಾ?
ಅದರೆಲ್ಲ ಸೊಳ್ಳೆ ಇದೆ ನೋಡಮ್ಮ.
ಅಂದ್ರೆ ತೆಗಿಬೋದಲ್ಲ, ಇದು ಬೇಕಾಗಿಲ್ಲ.
ಲಾರ್ವಾ ಉತ್ಪತ್ತಿ ಜಾಗೆಲೆನು ನಿಯಂತ್ರಣ ಮಲ್ಪೊಡು. ಉಂತಿ ನೀರುಡು ಉಮಿಲು ಉತ್ಪತ್ತಿ ಆಪುನೆರ್ದಾತ್ರ ನೀರು ಉಂತಂದಿಲಕ ಜಾಗೃತೆ ವಹಿಸೋಡು. ಸಾರ್ವಜನಿಕರು ಇನ್ನಿತ ಬಗೆಟ್ ಗಂಭೀರವಾದ ಪರಿಗಣಿಸಾವಡು. ತಂಕ್ಲೆ ತಂಕ್ಲೆ ಪರಿಸರಡು ಜಾಗೃತೆ ವಹಿಸೋಡು ಪಂಡ ತೆರಿಪಾಯರು.
ಸ್ಥಳಗಳಲ್ಲಿ ಅದನ್ನು ನಾವು ಕಂಟ್ರೋಲ್ ಮಾಡುವಂಥದ್ದು ಭಾಳ ಮುಖ್ಯ. ಸೋರ್ಸ್ ರಿಡಕ್ಷನ್ ಅಂತ ಹೇಳ್ತೀವಿ. ಆದ್ದರಿಂದ ಅದು ಎಲ್ಲ ಮನೆಗಳಲ್ಲಿ ಎಲ್ಲಿ, ಯಾಕಂದರೆ ನಾವೆಲ್ಲ ನೀರನ್ನು ಸಂಗ್ರಹಣೆ ಮಾಡ್ತೀವಿ. ಸಂಗ್ರಹಣೆ ಮಾಡಿದಾಗ ಆ ನೀರಿನಲ್ಲಿ ಈ ಸೊಳ್ಳೆಗಳು ಬಂದು ಕೂತು ಅಲ್ಲೇ ಮೊಟ್ಟೆ ಹಾಕಿ ಲಾರ್ವಾ ಎಲ್ಲ ಉತ್ಪತ್ತಿ ಆಗುತ್ತದೆ, ಸೊಳ್ಳೆಗಳು ಉತ್ಪತ್ತಿ ಆಗ್ತದೆ. ಅದನ್ನು ಈಗ ಎಲ್ಲ ಕಡೆ ನಾವು ಮನೆ ಮನೆಗೆ ತೆರಳಿ ನಮ್ಮ ಇಲಾಖೆಯ ಕಾರ್ಯಕರ್ತರು, ಇನ್ನು ಉಳಿದ ಸ್ವಯಂ ಸೇವಕರನ್ನೆಲ್ಲರೂ ಕೂಡ ಸೇರಿಸ್ಕೊಂಡು ಬೇರೆ ಬೇರೆ ಇಲಾಖೆಯನ್ನು ಕೂಡ ಸೇರಿಸ್ಕೊಂಡು ಮಾಡಬೇಕು ಅಂತ ಹೇಳಿದ್ದೀವಿ. ಆದರೆ ಏನಾಗ್ತದೆ, ಸಾರ್ವಜನಿಕರು ಅಷ್ಟೊಂದು ಸೀರಿಯಸ್ಸಾಗಿ ತೊಗೊಳ್ಳೋದಿಲ್ಲ. ಎಷ್ಟೇ ಹೇಳಿದ್ರು ಅವ್ರ ಮನೆಗಳ ಮುಂದೆಯೇ ಎಲ್ಲ ಕಡೆ ನೀರಿರ್ತದೆ. ಈಗ ಬೆಳಗ್ಗೆ ನಾವು ನೋಡ್ಕೊಂಡ್ಬಂದ್ವಲ್ಲ, ಈಗ ಒಂದು ಕಾಲೋನಿಗೆ ಹೋಗಿದ್ದು, ಎಲ್ಲ ಮನೆಗಳಲ್ಲೂ ಕೂಡ ಸೊಳ್ಳೆ ಲಾರ್ವಾ ಇದೆ, ಎಲ್ಲ ಓಪನ್ನಾಗಿ ಇಟ್ಕೊಂಡಿದ್ದಾರೆ. ನಮ್ಮ ಕಾರ್ಯಕ್ಕೆ ಎಷ್ಟು ನಮ್ಮವ್ರ ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟು ಹೇಳಿದ್ದಾರೆ, ಆದರೂ ಕೂಡ ಮಾತು ಕೇಳೋದಿಲ್ಲ. ಸೊ ಜನ ಇದಕ್ಕೆ ಸಹಕಾರ ಕೊಡಬೇಕು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಅದಕ್ಕೆ ಬೇರೆ ಡೆಂಗ್ಯೂ ಆಗಿದ್ದ ಪ್ರಕರಣಗಳು ಬಂದಾಗ ಅದಕ್ಕೆ ಸರಿಯಾದ ಒಂದು ಟ್ರೀಟ್ಮೆಂಟ್ ಕೊಡುವಂಥದ್ದು ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ. ಆದರೆ ಯಾವುದೇ ತಾಪತ್ರೆ ಇಲ್ಲ. ಆದರೆ ಇದು ನಮಗೆ ಯಾವುದೇ ಒಂದು ರೀತಿಯಲ್ಲಿ ಸಾವಾಗಬಾರ್ದು, ಅದೇ ಒಂದು ನಮ್ಮ ಮುಖ್ಯ ಉದ್ದೇಶ. ಯಾಕಂದರೆ ಇದು ಡೆಂಗ್ಯೂನ ನೀವು ಸಂಪೂರ್ಣವಾಗಿ ಕಂಟ್ರೋಲ್ ಮಾಡೋಕ್ಕಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಇದು ಇದು ಒಂದು ವೈರಲ್ಲು. ಈಗ ಜ್ವರಗಳು ಬರ್ತಾ ಇರ್ತದೆ, ಬೇರೆ ಬೇರೆ ಜ್ವರಗಳು ಬರ್ತದೆ, ಅದೇ ಥರ ಇದು ಬರ್ತದೆ. ಅದೇ ಇದು ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಪ್ರಯತ್ನ ಇರ್ತದೆ. ಜೊತೆಯಲ್ಲಿ ಸಾವುಗಳನ್ನು ನಾವು ಆದಷ್ಟು ಮಟ್ಟಿಗೆ ಅದನ್ನು ಆಗದೇ ಇರೋ ಥರ ನೋಡ್ಕೋಬೇಕು. ಅದೇನೇ ಅದೇ ಅದು ಕೂಡ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ಅದನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಅವ್ರದ್ದೇ ರೇಟ್
ಉಲ್ಲಂಘ ಉಲ್ಲಂಘನೆ ಮಾಡಿದ್ರೆ ನಮ್ಮ ನಮ್ಮ ಗಮನಕ್ಕೆ ಉಲ್ಲಂಘನೆ ಆಗಿದೆ ಬಂದರೆ ನಮ್ಮ ಇಲಾಖೆಯಿಂದ ಕ ಎಲ್ಲ ಕ್ರಮಗಳು ತಗೊಳ್ಳೋದಕ್ಕೆ ನಮ್ಮ ಅನೇಕ ಕಾನೂನುಗಳಿದೆ. ಈ ಎಪಿಡೆಮಿಕ್ ಆ್ಯಕ್ಟ್ ಇದೆ ಮತ್ತು ನಮ್ಮ ಕೆ ಪಿ ಎಮ್ ಇ ಇದೆ. ಸೊ ಆ ಆಸ್ಪತ್ರೆಗಳ ಮೇಲೆ ನಾವು ನಾವು ಕಡಾಖಂಡಿತವಾಗಿ ಕ್ರಮ ತಗೊಳ್ತೀವಿ.
ಖಾಸಗಿ ಆಸ್ಪತ್ರೆಗಳಲ್ಲಿ ಜಾಸ್ತಿ ಆಗಿದೆ.
ಖಾಸಗಿ ಆಸ್ಪತ್ರೆಯಲ್ಲೇ, ಗೌರ್ಮೆಂಟ್ ಆಸ್ಪತ್ರೆಯಲ್ಲೆಲ್ಲ ಫ್ರೀ. ಖಾಸಗಿ ಆಸ್ಪತ್ರೆಗಳಲ್ಲಿ ಎಲ್ಲಾದರೂ ಈ ಥರ ಹೆಚ್ಚು ತೊಗೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಆ್ಯಕ್ಟ್ ಅಡಿಯಲ್ಲಿ ಕ್ರಮ ತಗೊಳ್ಳೋದಕ್ಕೆ ನಮ್ಮ ಡಿ ಎಚ್ ಒ ಇರ್ತಾರೆ, ನಮ್ಮ ಡಿ ಸಿ ಇರ್ತಾರೆ. ಡಿ ಸಿನೂ ಕೂಡ ಕ್ರಮ ತಗೋಬೋದು, ಡಿ ಎಚ್ ಒ ನಮ್ಮ ಅಧಿಕಾರಿಗಳು ಕೂಡ ಕ್ರಮ ತಗೊಳ್ಬೋದು.
ಅಂಚೆನೆ ದಕ್ಷಿಣ ಕನ್ನಡ ಜಿಲ್ಲೆಡ್ ಗುಡ್ಡೆ ಜರಿತ ವಿಷಯದ ಬಗೆಟ್ ಕೇಂಡಿನ ಪ್ರಶ್ನೆಗೆ ಉತ್ತರಿಸಾಯಿನ ಸಚಿವರು, ಇಂದು ನಮ್ಮನೆ ಸೃಷ್ಟಿ ಮಲ್ತೊಂದಿನ ಸಮಸ್ಯೆ. ಅವೈಜ್ಞಾನಿಕವಾದ ಗುಡ್ಡೆನು ಗರ್ತೊಂದು ಪೋಂಡ ಅವು ಮರ್ಯಲದ ಪೊರ್ತುಡು ಜರಿ ಉಂಡು. ತಡೆಗೋಡೆ ಕಟ್ಟೆರ್ಲ ಮಲ್ಲ ಅನುದಾನ ಬೋಡು ಇಂದತ ಬಗೆಟ್ ದುಂಬಗು ಪರಿಶೀಲನೆ ಮಲ್ಪುಗ ಪಂಡ ತೆರಿಪಾಯರು.
ನಾನು ಇವತ್ತು ಕೆ ಡಿ ಪಿಲೆಲ್ಲ ಡಿಸ್ಕಷನ್ ಮಾಡ್ತೀನಿ. ಯಾಕೆಂತ ಹೇಳಿದ್ರೆ ಇದು ಜೋರು ಮಳೆ ಬಂದಾಗ ನ ಈಗ ನಾವು ಮನೆಗಳು ಕಟ್ಟೋದಕ್ಕೆ ನಾವು ಆ ಗುಡ್ಡಗಳಲ್ಲಿ ನಾವೇ ಅದನ್ನು ಅಗಿತೀವಿ, ಅದನ್ನು ನಾವು ಕಟ್ಟಿಂಗ್ ಮಾಡ್ತೀವಿ. ಅದು ವೈಜ್ಞಾನಿಕವಾಗಿರೋದಿಲ್ಲ. ಮಳೆ ಬಂದಾಗ ಅದೆಲ್ಲ ಕುಸಿತ ಆಗುವಂಥದ್ದಿದೆ. ಆ ಥರ ಹಲವಾರು ಕಡೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ಥರನೇ ಆಗಿರುವಂಥದ್ದು. ಇದು ಮಾನ ನಾವೇ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ಸಮಸ್ಯೆ.
ಆಯಿತಾ? ಈಗ ಅದನ್ನು ಆ ತಡೆಗೋಡೆಗಳೆಲ್ಲ ಕಟ್ಟಬೇಕು, ಆ ಥರ ಸುಮಾರು ಕಡೆ ಇದೆ. ಸೊ ಅದು ಯಾವ ರೀತಿ ಮಾಡಬೇಕು ನೋಡೋಣ, ಯಾಕಂದರೆ ಅದಕ್ಕೆಲ್ಲ ದೊಡ್ಡ ಅನುದಾನಗಳು ಬೇಕಾಗ್ತದೆ. ಅದು ಇವತ್ತು ಒಂದು ಇವತ್ತು ನಿನ್ನೆ ಮೊನ್ನೆ ಆಗಿರುವಂಥ ಸಮಸ್ಯೆ ಅಲ್ಲ. ಅದನ್ನು ಯಾವ ರೀತಿ ನಾವು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಖಂಡಿತ ಪರಿಶೀಲನೆ ಮಾಡ್ತೀವಿ. ನೋಡೋಣ, ಇವತ್ತು ಚರ್ಚೆ ಮಾಡ್ತೀನಿ ನಾನು, ಕೆ ಡಿ ಪಿಯಲ್ಲಿ ಚರ್ಚೆ ಮಾಡ್ತೀನಿ.
ಸುದ್ದಿಗೊಂಜಲಿಗೆ ಸ್ವಾಗತ. ಹೊಸಂಗಡಿ ಸುರಕ್ಷಾ ದಂತ ಚಿಕಿತ್ಸಾಲಯಡು ಸಂಸ್ಥಾಪನೆದ ಇರುವತ್ತೇಳನೇ ವರ್ಷಾಚರಣೆದ ಅಂಗವಾದ ಚೂಂತಾರು ಸರೋಜಿನಿ ಭಟ್ ಪ್ರತಿಷ್ಠಾನದ ಸಹಕಾರಡು ದೈಕ್ಲೇನು ವಿತರಣೆ ಮನ್ಪುನ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಶುಕ್ರವಾರ ಕಾಣೆ ಚಾಲನೆ ಕೊರಿಯರು.
ಸುರಕ್ಷಾ ದಂತ ಚಿಕಿತ್ಸಾಲಯದ ಇರುವತ್ತೈದನೇ ಸಂಸ್ಥಾಪನಾ ದಿನಾಚರಣೆದ ಅಂಗವಾದ ಚುಂತಾರು ಸರೋಜಿನಿ ಭಟ್ ಪ್ರತಿಷ್ಠಾನದ ವತಿರ್ದು ವನ ಮಹೋತ್ಸವ ಕಾರ್ಯಕ್ರಮನ ಹೊಸಂಗಡಿ ಸುರಕ್ಷಾ ದಂತ ಚಿಕಿತ್ಸಾಲಯಡು ಇಂಚಗ ನಡಪಾಯರು. ಸುಮಾರು ಐವ ಜನಕ್ಕೆ ಫಲವಸ್ತುಲದ ದೈಕ್ಲೆನು ವಿತರಣೆ ಮಲ್ತೇರು. ಪೊಸಕುರಲ್ದ ಶ್ರೀ ವಿದ್ಯಾಧರ್ ಶೆಟ್ರೆಗ್ ನೆಲ್ಲಿಕಾಯಿ ಬೊಕ್ಕ ಪೆಲಕಾಯ್ದ ದೈನ್ ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ ಕೊರ್ಪುನ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊರಿಯರು. ಕರಿನ ಪತ್ತು ವರ್ಷದಿಂಚ ಸುರಕ್ಷಾ ದಂತ ಚಿಕಿತ್ಸಾಲಯ ನಿರಂತರವಾದ ದೈನ ಪಟ್ಟುನ ಬೊಕ್ಕ ವನಮಹೋತ್ಸವ ಕಾರ್ಯಕ್ರಮನು ಜೂನ್ ಬೊಕ್ಕ ಜುಲೈ ತಿಂಗಳು ಆಚರಿಸಾವೊಂದು ಬರೊಂದು ಪಂಡದು ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ ತೆರಿಪಾಯರು.
ಸುರಕ್ಷಾ ದಂತ ಚಿಕಿತ್ಸಾಲಯ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಹೊಸಂಗಡಿಯಲ್ಲಿ ದಂತ ಚಿಕಿತ್ಸಾಲಯವನ್ನು ನಡೆಸ್ತಾ ಇದೆ. ಈ ದಂತ ಚಿಕಿತ್ಸಾಲಯದಲ್ಲಿ ಬರೀ ದಂತ ಚಿಕಿತ್ಸೆ ಅಲ್ಲದೆ ಹಲವಾರು ಸಮಾಜಮುಖಿ ಕೆಲಸಗಳು ಸಹ ನಡೀತಾ ಇದೆ. ರಕ್ತದಾನ ಶಿಬಿರ, ವನಮಹೋತ್ಸವ, ಬಾಯಿ ಕ್ಯಾನ್ಸರ್ ತಪಾಸಣೆ, ಉಚಿತ ಮಧುಮೇಹ ತಪಾಸಣೆ, ಉಚಿತ ರಕ್ತದೊತ್ತಡ ತಪಾಸಣೆ, ಹೀಗೆ ಹತ್ತು ಹಲವು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಸಸಿ ವಿತರಣಾ ಕಾರ್ಯಕ್ರಮವನ್ನು ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಮಾಡುತ್ತಾ ಬಂದಿದೆ. ಆ ಮೂಲಕ ತನ್ನ ಸಾಮಾಜಿಕ ಬದ್ಧತೆ ಮತ್ತು ಪರಿಸರ ಬಗೆಗಿನ ಕಾಳಜಿಯನ್ನು ತೋರಿಸ್ತಾ ಬಂದಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಸುಮಾರು ಸಾವಿರದಷ್ಟು ಗಿಡಗಳನ್ನು ನಾವು ಉಚಿತವಾಗಿ ಹಂಚಿದ್ದೇವೆ. ಈ ಬಾರಿ ಸಹ ನಮ್ಮ ಇಪ್ಪತ್ತೇಳನೆಯ ಸುರಕ್ಷಾ ದಂತ ಚಿಕಿತ್ಸಾಲಯದ ಸಂಸ್ಥಾಪನಾ ದಿನದ ಅಂಗವಾಗಿ ಸಸಿ ವಿತರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಮೂರ್ ಜುಲೈ ಮೂರರಂದು ಸುರಕ್ಷಾ ದಂತ ಚಿಕಿತ್ಸಾಲಯಕ್ಕೆ ಇಪ್ಪತ್ತೇಳು ವರ್ಷಗಳು ಸಂದಿದೆ. ಈ ಹಿನ್ನೆಲೆಯಲ್ಲಿ ಜನರಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಈ ಸಸಿ ವಿತರಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಡಾಕ್ಟರ್ ರಾಜಶ್ರೀ ಮೋಹನ್, ದಂತ ಪರಿಚಾರಕಿಯರು ರಮ್ಯಾ, ಚೈತ್ರ, ಸುಷ್ಮಿತಾ, ಜಯಶ್ರೀ ಈ ಪೊರ್ತೋಟುಗೇತೆರು.
ಸುದ್ದಿಗೊಂಜಲಿಗೆ ಸ್ವಾಗತ. ರಾಜ್ಯ ಸರ್ಕಾರ ಡೀಸೆಲ್ ಬೆಲೆ ಹೆಚ್ಚಳ ಮಲ್ತಿ ನಿರ್ಧಾತ್ರ ಲಾರಿ ಉದ್ಯಮದಕಲು ಸಂಕಷ್ಟಕ್ಕೆ ಒಳಗಾತಿರು ಪಂಡದು ದಕ್ಷಿಣ ಕನ್ನಡ ಟ್ರಕ್ ಮಾಲಕರನ ಸಂಘದ ಗೌರವ ಸಲಹೆಗಾರರು ಚಂದ್ರು ಸುದ್ದಿಗೋಷ್ಠಿ ತೆರಿಪಾದರು.
ಡೀಸೆಲ್ ಬೆಲೆ ಹೆಚ್ಚಳ ಆಯ್ನೆರ್ದಾತ್ರ ನಿರ್ವಹಣಾ ಖರ್ಚು ಏರ್ದುಂಡು. ಆಂಡ ಲಾರಿ ಬಾಡಿಗೆಯನ್ನು ಏರಿಕೆ ಮಲ್ಪೆರೆ ಆವೊಂದಿಜ್ಜಿ. ಲಾರಿಲೇನು ಉಂತಾಯರೆ ಸುಸಜ್ಜಿತ ಟರ್ಮಿನಲ್ ವ್ಯವಸ್ಥೆಲ ಇಜ್ಜಿ. ಕಚ್ಚಾ ತೈಲ, ಆಹಾರ ಸಾಮಗ್ರಿ ಸರಕು ನಿರ್ವಹಣೆಗೂ ಉಪಯೋಗ ಆಪಿನ ಲಾರಿಲೆದ ಬಾಡಿಗೆನು ಸರ್ಕಾರ ನಿಯಂತ್ರಣಕ್ಕೆ ದೆತೊನೊಡು ಪಂಡುದು ಟ್ರಕ್ ಮಾಲಕರ್ನ ಸಮಸ್ಯೆದ ಬಗೆಟ್ ದಕ್ಷಿಣ ಕನ್ನಡ ಟ್ರಕ್ ಓನರ್ಸ್ ಅಸೋಸಿಯೇಷನ್ದ ಗೌರವ ಸಲಹೆಗಾರರು ಚಂದ್ರು ಸುದ್ದಿಗೋಷ್ಠಿ ಪೊಲಬು ಕೊರಿಯರು.
ಅಂತ ವಿಷಯದಲ್ಲಿ ಮುಂದಾಗ್ತಿಲ್ಲ. ಬಹಳ ಮುಖ್ಯವಾಗಿ ಇವತ್ತು ಏನಾಗಿದೆ ಅಂದರೆ ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಕಲ್ಲಿದ್ದಲಲ್ಲಿ ಮಿಶ್ರಣ ಆಗ್ತಿದೆ, ಡೀಸೆಲ್ ಕಳವಾಗ್ತಿದೆ. ಸಾಲ ನೀಡಿರ್ತಕ್ಕಂಥ ಫೈನಾನ್ಸ್ ಮತ್ತು ಬ್ಯಾಂಕ್ಗಳು ಮನೆ ಬಾಗಿಲಿಗೆ ಬಂದು ಇವರಿಗೆ ತೊಂದರೆ ಕೊಡ್ತಿದ್ದಾರೆ. ಅದರ ಮಧ್ಯದಲ್ಲಿ ಈ ವಿಮೆ ಕ್ಲೈಮ್ ಮಾಡುವಾಗ ವಿಳಂಬ ಮಾಡೋದ್ರಿಂದ ಸಾಕಷ್ಟು ತೊಂದರೆಗಳಾಗ್ತಿದ್ದಾವೆ. ಈ ಬಂದು ಈಗ ಹಳೆ ವಾಹನ ಮತ್ತು ಹೊಸ ವಾಹನಗಳ ಮಧ್ಯದಲ್ಲಿ ಬರ್ತಕ್ಕಂಥ ಈ ಯಂತ್ರಗಳ ಜೋಡಣೆಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿದ್ದೇವೆ. ಇವತ್ತು ನಾವು ಇಪ್ಪತ್ತೆಂಟು percent G S T, toll loading ಮತ್ತು ಅನ್ಲೋಡಿಂಗ್ ಈ ಎಲ್ಲ ವ್ಯವಸ್ಥೆಗಳನ್ನು ನಾವು ನಿಭಾಯಿಸಿಕೊಂಡು ತೊಂದರೆಗಳನ್ನು ಅನುಭವಿಸಿಕೊಂಡು ಸರ್ಕಾರಕ್ಕೆ ಬೇಕಾದಷ್ಟು ಲಾಭವನ್ನು ಮಾಡಿಕೊಡ್ತಿದ್ದೇವೆ. ಆದರೆ ನಮ್ಮ ಬಗ್ಗೆ ಸರ್ಕಾರಕ್ಕೆ ಕಿಂಚಿತ್ತೂ ಕಳಕಳಿ ಇಲ್ಲ. ಇವತ್ತು ಒಬ್ಬ ರಿಕ್ಷಾ ಮಾಲೀಕ, ಒಬ್ಬ ಟ್ಯಾಕ್ಸಿ ಮಾಲೀಕ ಜಿಲ್ಲಾಧಿಕಾರಿ ಮುಂದೆ ಕೂತ್ಕೊಂಡು ರೇಟನ್ನು ಫಿಕ್ಸ್ ಮಾಡ್ಕೊಳ್ತೇನೆ. ಆದರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ನಾನ್ನೂರಿಂದ ಐನೂರು ವೆಹಿಕಲ್ಸ್ ಕಲ್ಲಿದ್ದಲು ಒಂದು ಗಣಿಯಲ್ಲಿ ದುಡಿತಕ್ಕಂಥ ವಾಹನಗಳಿಗೆ ಇವತ್ತು ರೇಟ್ ನಿಗದಿ ಆಗಿಲ್ಲ. ಇವತ್ತು ರಾಜ್ಯ ಸರ್ಕಾರ ರೇಟ್ ನಿಗದಿಪಡಿಸ್ತಕ್ಕಂಥ ವಿಚಾರದಲ್ಲಿ ಜಿಲ್ಲಾಧಿಕಾರಿ ನಿರ್ದೇಶನ ಕೊಟ್ಟಿದ್ರೆ ಇಲ್ಲಿ ಆರ್ ಟಿ ಒ ಮತ್ತು ಜಿಲ್ಲಾಧಿಕಾರಿ ಹೇಳ್ತಾರೆ ಇದು ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಹಾಗಾಗಿ ಇನ್ನು ಬರುವ ದಿನಗಳಲ್ಲಿ ನಾವು ಯಾವ ರೀತಿ ಈ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರಾಧಿಕಾರ ರಚನೆ ಮಾಡಿ ಅಂತ ಕೇಳ್ಕೊಂಡಿದ್ದೇವೆ. ಅದಕ್ಕೂ ಸಹ ಒಂದು ಸರ್ಕಾರದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಟ್ರಕ್ ಟರ್ಮಿನಲ್ ಮಾಡ್ತಕ್ಕಂಥ ವಿಷಯದಲ್ಲಿ ಸಹ ಮೀಟಿಂಗ್ಗಳು ಆಗಿದ್ದಾವೆ, ಜಮೀನು ಮಂಜೂರಾತಿ ಆಗಿರ್ತಕ್ಕಂಥ ವಿಷಯ ಸಹ ಇದೆ.
ಸಂಘದ ಅಧ್ಯಕ್ಷರು ಸುಜಿತ್ ಆಳ್ವ ಪೂರಕ ಮಾಹಿತಿ ಕೊರಿಯರು.
ಈಗ ನಮಗೆ ಅತಿ ಅಗತ್ಯವಾಗಿದ್ದು ನಮಗೆ ಟ್ರಕ್ ಟರ್ಮಿನಲ್. ನಾವು ಟ್ರಕ್ ಟರ್ಮಿನಲ್ ಬೇಡಿಕೆಯನ್ನು ತುಂಬ ವರ್ಷದಿಂದ ಸರ್ಕಾರಕ್ಕೆ ಮುಂದಿಟ್ಟಿದ್ದೇವೆ ಡಿ ಸಿ ಅವರ ಮೂಲಕ. ಆದರೆ ಇವತ್ತಿನವರೆಗೂ ನಮ್ಮ ಮನವಿಯನ್ನು ಟ್ರಕ್ ಟರ್ಮಿನಲ್ ಮನವಿಯನ್ನು ಹಾಗೆ ನೇಣುಗುದಿಯಲ್ಲಿದೆ, ಇನ್ನೂ ಟ್ರಕ್ ಟರ್ಮಿನಲ್ ಆಗಲಿಲ್ಲ. ನಮಗೆ ಅಲ್ಲಿ ಅತಿ ಅಗತ್ಯವಾಗಿದೆ. ಯಾಕಂದರೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ರೋಡಲ್ಲಿಟ್ಟರೆ ಪೊಲೀಸರದ್ದು ತೊಂದರೆ ಅಥವಾ ಪಬ್ಲಿಕ್ ತೊಂದರೆ, ಎಲ್ಲ ತೊಂದರೆ ಆಗುತ್ತೆ. ನಮಗೆ ನಮ್ಮ ಒಂದು ಟ್ರಕ್ ಟರ್ಮಿನಲ್ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು, ಸೌಕರ್ಯವನ್ನು ನಾವು ಏನೇನು ಬೇಕು ಆ ವಿಚಾರವಾಗಿ ನಾವು ಲಿಖಿತ ಮುಖತವಾಗಿ ಮನವಿಯನ್ನು ಕೊಟ್ಟಿದ್ದೇವೆ. ಅದನ್ನು ಅತಿ ಶೀಘ್ರದಲ್ಲಿ ಸರ್ಕಾರ ಮಾಡಿಕೊಟ್ಟರೆ ನಮಗೆ ಅನುಕೂಲ ಅಂತ ನಮ್ಮದು.
ದಕ್ಷಿಣ ಕನ್ನಡ ಜಿಲ್ಲಾ ಲಾರಿ ಓನರ್ಸ್ ಅಸೋಸಿಯೇಷನ್ದ ಪ್ರಮುಖರು ಸುಶಾಂತ್ ಶೆಟ್ಟಿ, ಸುನಿಲ್ ಡಿಸೋಜಾ ಸುದ್ದಿಗೋಷ್ಠಿ ಒಟ್ಟಿಗೆ ಇದ್ದರು.
ಕನ್ಯಾನ ವಿಟ್ಲ ಪರಿಸರದಲ್ಲಿ ಇವಾಗ ಇವಾಗ ಮಂಗಳೂರಿನ ಹೃದಯ ಭಾಗವಾದ ಎಯ್ಯಾಡಿಂದ ಕೂಡ ಓವರ್ಲೋಡ್ ಮಣ್ಣು ಹೋಗ್ತಾ ಇದೆ. ಅದು ಓವರ್ಲೋಡು ಐದು ಟನ್ ಹತ್ತು ಟನ್ ಅಲ್ಲ, ಇಪ್ಪತ್ತರಿಂದ ಮೂವತ್ತು ಟನ್ ಹೆಚ್ಚುವರಿ ಓವರ್ಲೋಡ್ ಹಾಕ್ಕೊಂಡು ಟ್ರಕ್ಗಳು ಇದೇ ನಮ್ಮ ಶಿರಾಡಿ ಮುಖಾಂತರವಾಗಿ Mangaluru R T O, Bantwal, Puttur ಈ ಮೂರು ಆರ್ ಟಿ ಒ ಖಾಲಿ ನಮ್ಮದು ಒಂದು ಐವತ್ತು ಅರವತ್ತು ಕಿಲೋಮೀಟರ್ ರೇಡಿಯಸಲ್ಲಿ ಮೂರು ಆರ್ ಟಿ ಒಗಳಿದ್ದರು.
ರಾಜಾರೋಷವಾಗಿ ಮೂಡುಬಿದ್ರೆಯಿಂದ, ಕನ್ಯಾನದಿಂದ, ಮಂಗಳೂರಿಂದ ಓವರ್ಲೋಡು ಟ್ರಕ್ಗಳು ಹೋಗ್ತಾ ಇವೆ. ಇದರ ಬಗ್ಗೆ ಹಲವು ಬಾರಿ ನಾವು ಆ ಸಂಬಂಧಪಟ್ಟ ಇಲಾಖೆಗಳಿಗೆ, ಆರ್ ಟಿ ಒ ಅಧಿಕಾರಿಗಳಿಗೆ ಹೇಳಿದರು, ಯಾವುದೇ ಒಂದು ಆ್ಯಕ್ಷನನ್ನು ಅವ್ರು ತಗೊಳ್ತಾ ಇಲ್ಲ. ಇದರ ಹಿಂದೆ ಏನಿದೆ ಅಂತ ಹೇಳಿಬಿಟ್ಟು ಅವರೇ ನಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಒಂದು. ಇನ್ನೊಂದು ಜಿಲ್ಲಾಡಳಿತಕ್ಕೂ ಕೂಡ ಅಷ್ಟೇ, ನಾವು ಇದರ ಬಗ್ಗೆ ಇದರ ಆಲ್ರೆಡಿ ನಾವು ಹೇಳಿದ್ದೇವೆ ಇದರ ಬಗ್ಗೆ ಕೂಡ. ಬಟ್ ಏನು ಒಂದು ರೆಸ್ಪಾನ್ಸ್ ಕರೆಕ್ಟ್ ಕ್ಲಿಯರಾಗಿ ನಮಗೆ ರೆಸ್ಪಾನ್ಸು ಜಿಲ್ಲಾಡಳಿತ ಕೂಡ ಬರ್ತಾ ಇಲ್ಲ. ಆರ್ ಟಿ ಒಗಳಿಂದಾಗಲಿ ಹಾಗೆಯೇ ಆಲ್ರೆಡಿ ನಾವು ತುಂಬ ಸಲ ಇದರ ಬಗ್ಗೆ ಹೇಳಿದಾಗ ಕೂಡ ಯಾವುದೇ ಒಂದು ಕ್ಲಿಸ್ ಕರೆಕ್ಟ್ ಒಂದು ನಮಗೆ ಆನ್ಸರ್ ಸಿಗ್ತಾ ಇಲ್ಲ ಯಾವ ಒಂದು ಡಿಪಾರ್ಟ್ಮೆಂಟಿಂದನೂ ಕೂಡ.
ಸುದ್ದಿವಂಚಲಿಗೆ ಸ್ವಾಗತ. ಧರ್ಮದೈವ ಪ್ರೊಡಕ್ಷನ್ಸ್ ಲಾಂಛನಡು ನಮ್ಮ ಊರ್ದ ಜವಣೆರೆ ಒಟ್ಟು ಸೇರೊಂದು ತಯಾರು ಮಲ್ತಿನ ಧರ್ಮದೈವ ತುಳು ಚಿತ್ರನು ತೂಯಿನಕುಲು ಮಾತ ಎಡ್ಡೆ ಉಂಡು ಪಂಡದು ಬಾರಿ ಮೆಚ್ಚುಗೆದ ಪಾತೆರ ಬಂತೇರು.
ಧರ್ಮದೈವ ಪ್ರೊಡಕ್ಷನ್ಸ್ ಲಾಂಛನಡ್ ರಾಕೇಶ್ ಭೋಜರಾಜ್ ಶೆಟ್ಟಿ ನಿರ್ಮಾಣಡ್ ನಿತಿನ್ ರೈ ಕುಕ್ಕುವಳ್ಳಿ ನಿರ್ದೇಶನಡ್ ತಯಾರಾಯಿನ ಧರ್ಮದೈವ ತುಳು ಚಿತ್ರ ಶುಕ್ರವಾರ ಕಾಂಡೆ ಭಾರತ್ ಸಿನಿಮಾಸ್ ಬಿಡುಗಡೆಯಾಂಡು. ಸಿನಿಮಾ ತೂಯಿನ ಪ್ರೇಕ್ಷಕರು ಸಿನಿಮಾದ ಬಗೆಟ್ ಎಡ್ಡೆ ಅಭಿಪ್ರಾಯ ವ್ಯಕ್ತಪಡಿಸಾದರು. ಸೂಪರ್ ಉಂಡು ತುಳುನಾಡದ ದೈವ ದೇವೆರ್ನ ಕಾಣಿಕತೆನ ಎಡ್ಡೆ ರೀತಿಯಲ್ಲಿ ತೆರಿಪಾದೆರು. ಮಾತೆರ್ಲ ಚಿತ್ರಂತೂದು ಬೆಂಬಲಿಸಾವಡು ಜವನೆರ್ನ ಪ್ರಯತ್ನಗ ಮೆಚ್ಚುಡು ಪಂಡದು ಉದ್ಯಮಿ ಸದಾಶಿವ ಶೆಟ್ಟಿ ಕನ್ಯಾನ, ಪತ್ರಕರ್ತರು ಸತೀಶ್ ಕಾಪಿಕಾಡ್, ಸತೀಶ್ ಶೆಟ್ಟಿ ಪಟ್ಲ, ಉದ್ಯಮಿ ಕೆಕೆ ಶೆಟ್ಟಿ, ಕಾವು ಹೇಮನಾಥ್ ಶೆಟ್ಟಿ, ಪ್ರದೀಪ್ ಆಳ್ವ, ಭಾಸ್ಕರ್ ರೈ ಕುಕ್ಕುವಳ್ಳಿ, ರಮೇಶ್ ರೈ ಕುಕ್ಕುವಳ್ಳಿ, ನಟೆ ವಿನೀತ್ ರೈ, ನಟಿ ಕುಮಾರಿ ಚೈತ್ರ, ಪತ್ರಕರ್ತರು ನವೀನ್ ಶೆಟ್ಟಿ ಇಂಚ ದಿಂಜ ಜನ ಮುಕ್ತ ಕಂಠಡು ಚಿತ್ರದ ಬಗೆಟ್ ಮೆಚ್ಚುಗೆದ ಪಾತ್ರ ಪಂಡೇರು.
ಭಾಳ ಚೆನ್ನಾಗಿದೆ. Acting super, super acting. And ದೈವದ ಒಂದು ಕಲೆ, ದೈವದ ಒಂದು ಇದನ್ನು ತೋರಿಸಿದಿರಿ, ಭಾಳ ಒಳ್ಳೆಯದಾಗಿದೆ. Very nice, entertaining. ಹಾಂ, ಹೌದೌದು, ನೋಡ್ಬೋದು ನೋಡ್ಬೋದು. ಒಳ್ಳೆ ಒಳ್ಳೆ ಪಿಕ್ಚರ್ ಆಗಿದೆ. ಹೌದು, ವೆರಿ ಏನಂತಾರೆ, ಸಸ್ಪೆನ್ಸ್ ಇದೆ, ಭಾಳ ಸಸ್ಪೆನ್ಸ್ ಇದೆ. ಕೊನೆಗೆಲ್ಲ ಸಸ್ಪೆನ್ಸ್ ಇದಾಗಿ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. Very nice, nice movie and people can see it, watch it. Yes yes.
Picture ಬಾರಿ ಶೋಕ ಆತುಂಡು ಮಾತೆರ್ಲ ತೂವೊಡಾಯಿನ ಪಿಕ್ಚರ್. ದೈವ ದೇವರ್ನ ಒಂಜಿ ಕಾರ್ಣಿಕ ದಾದ ಪನ್ಪಿನಿ ಈ ನಮ್ಮ ಈ ಮೊದಲು ಕಾರ್ಣಿಕ ನೆಟ್ ಕಾಂತಾರ ಪಿಕ್ಚರ್ ತೂತ. ಅಂಚನೆ ಕಾಂತಾರ ಪಿಕ್ಚರ್ ಇಡೀ ವಿಶ್ವಗೂ ನಮ್ಮ ದೈವ ದೇವರನ ಕಾರ್ಣಿಕ ಎಂಚ ಮಲ್ತದ ನೆಟ್ ಒಂಜಿ ಮಕ್ಕಳು ಡಿಫ್ರೆಂಟ್ ಸ್ಟೈಲ್ಡ್ ದೈವದ ಕಾರ್ಣಿಕ ತೋಜಿಪುನ ಪ್ರಯತ್ನ ಮಲ್ದೆರ್. ಟೋಟಲ್ ಪಿಕ್ಚರ್ ಬಾರಿ ಪೊರ್ಲಾತುಂಡು. ಒಂಜಿ ಸಸ್ಪೆನ್ಸ್ ಲಾಸ್ಟ್ ಮುಟ್ಟ ಸಸ್ಪೆನ್ಸ್ ಒರಿಪಾದೆರ್. ಅವು ಒಂಜಿ ನಮಕ್ ಕುಲ್ದಿನಕ್ಲೆಗ್ ಲಕ್ಕೆರೆ ಮನಸ್ಸು ಬರ್ಪುಜಿ. ಅವು ಅಂಚಾದ ಪಿಕ್ಚರ್ ಬಾರಿ ಪೊರ್ಲಾತುಂಡು.
Thank you, thank you.
Thank you, all the best, ಒಳ್ಳೆದಾಗಲಿ. ಧರ್ಮದೈವ ಏನೊಂದು ಟೈಟಲ್ ಇಟ್ಟಿದ್ದಾರೆ, ಅದಕ್ಕೆ ಯಾವುದೇ ರೀತಿಯ ಒಂದು ಸಣ್ಣ ಅಪಚಾರವೂ ಕೂಡ ಆಗದ ಹಾಗೆ ಒಂದೇ ಒಂದು ಶಬ್ದ ಬೇಡದ್ದಿಲ್ಲ. ಅದು ನಮಗೆ ಬಹಳ ಖುಷಿ ಆಯ್ತು ಈ ಫಿಲ್ಮಲ್ಲಿ. ಮತ್ತೆ ಎಲ್ಲ ಆ್ಯಕ್ಟಿಂಗ್ ಮಾತಾ ಆ್ಯಕ್ಟಿಂಗ್ಲ ಸೂಪರ್ ಮಲ್ದೇರಿ. ಪ್ರತಿ ಒರಿಲ ಅಕ್ಲ ಕಂಪ್ಲೀಟ್ ಎಫರ್ಟ್ ಪಡ್ದೇರಿ. ಪ್ರತಿ ಒಂಜಿಲ್ಲ ಕಾಮಿಡಿ ಹಿಡಿದು ಬತ್ತನ ಏತ್ ಕಾಮಿಡಿ ಬೋರ್ಡು ಆತ ಲಿಮಿಟೇಷನ್ ಓಲ್ಲ ಒಂಜಿ ಚೂರು ಅಭಾಸ ಇಜ್ಜಂದೆ ಒಂಜಿ ತುಳು ಫಿಲ್ಮ್ ಮಾತೆರ್ಲ ಒಂಜಿ ಫ್ಯಾಮಿಲಿ ಮಾತೆರ್ಲ ಬತ್ತು ತೂ ಒಂಜಿ ಬಾರಿ ಸಂತೋಷ ತೂಪುಲಂಚಿತ್ತನ ಒಂಜಿ ವ್ಯವಸ್ಥೆನ ಧರ್ಮದೈವದ ಇಡೀ ಟೀಮ್ ಮಲ್ದಿಂಡಿ. ಎಂಕ್ಲೆಗ್ ಮಸ್ತ್ ಖುಷಿ ಅವು. ನಂಗೆ ಓಲ್ಲ ಮಾ ವಿಚಾರಗಳು ಒಂಜಿ ಅಪಚಾರ ಇಜ್ಜಂದ ಲೆಕ್ಕ ಪ್ರತಿ ಒಂಜಿ ಆ್ಯಕ್ಟಿಂಗ್ಲ ಅತ್ತು ಸೂಪರ್ ಮಲ್ದೇರಿ. ಮಾತ್ರೆಗ್ ಎಡ್ಡವಡು ಪ್ರತಿ ಒಂಜಿ ತುಳುವೆರ್ಲ ಈ ಒಂಜಿ ಫಿಲ್ಮ್ ತೂದು ಮೆಕ್ಲೆಗ್ ಒಂಜಿ ಸಪೋರ್ಟ್ ಮಲ್ಪೊಡು. ಇಂಚಿನ ಫಿಲ್ಮೇ ಬರುಡು. ಅಭಾಸ ಬತ್ತೊಂದು ನಂಗೆ ಒಂಜಿ ಫ್ಯಾಮಿಲಿ ಬತ್ತು ತೂಯರ್ಲ ಕೆಲವು ಫಿಲ್ಮ್ಗಳಲ್ಲಿ ಕಷ್ಟ ಆಗ್ಬಿಡು. ಅವು ಫಿಲ್ಮ್ದ ಪ್ರೊಡ್ಯೂಸರ್ ನಕ್ಲು ಒಂಚೂರು ಆಲೋಚನೆ ಪಡೆಯಿನ ವಿಷಯ. ಅಂಚ ಅದು ಇಂಚಿನ ಫಿಲ್ಮ್ ತೂದು ಕಲ್ಪೊಡು ಯಾನ ಒಂಜಿ ವಿನಮ್ರ ನೆಕ್ಲೆ ವಿನಂತಿ ಮಂತೊಂದುಲ್ಲೆ.
ಬಾರಿ ಪೊರ್ಲಾತನು, ಬಾರಿ ಪೊರ್ಲಾತನು. ನಮ್ಮ ಧರ್ಮದೈವದ ತುಳುನಾಡದ ಪುದರನ್ನು ಪೂರ ಇಡೀ ಲೋಕೋಗೆ ನಿಗಲ್ ತೋಜಾದು ಕೊರಿಯರು. ನಮ್ಮ ತುಳುನಾಡದ ದೈವದ ಶಕ್ತಿ ಎಂಚಿನೇನು ನಿಗಲ್ ತೋಜಾದು ಕೊರಿಯರು. ಬಾರಿ ಪೊರ್ಲಾತನು. ಈ ಪಿಕ್ಚರ್ನ ಮಾಂತೆರ್ಲ ತೂವೊಡು ಪಂಡದು ಯಾನು ಮಾಂತೆರ್ಲ ಕೇಂಡೊಂದುಲ್ಲೆ.
ತುಳು ನಾಡು, ಭಾಷೆ ಮತ್ತು ಸಂಸ್ಕೃತಿಯನ್ನು ಪ್ರೀತಿಸುವ ಎಲ್ಲವರೂ ನೋಡಲೇಬೇಕಾದಂಥ ಒಂದು ಸಿನಿಮಾ ಇದು ಧರ್ಮದೈವ. ದೈವ ದೇವರಿಗೆ ಅಪಚಾರ ಆಗದ ರೀತಿಯಲ್ಲಿ ದೈವವನ್ನು ತೋರಿಸದೆ ಕಾರ್ಣಿಕವನ್ನು ತೋರಿಸಿದಂತಹ ಒಂದು ಬಹಳ ಒಳ್ಳೆಯ ಚಿತ್ರ. ಬಹುಶಃ ಈ ಚಿತ್ರದ ಮೂಲಕವಾಗಿ tulu ಸಿನಿಮಾ ರಂಗಕ್ಕೆ ಒಂದು ಹೊಸ ಹೊಸ ದಿಕ್ಕನ್ನು ತೋರಿಸಿದೆ ಅಂತ ಖಂಡಿತ ಹೇಳ್ಬೋದು. ಇದರ ನಿರ್ದೇಶಕರಾಗಲಿ, ಇದರ ನಿರ್ಮಾಪಕರಾಗಲಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅವರನ್ನು ನಾವು ಪ್ರೋತ್ಸಾಹಿಸಬೇಕು. ಇನ್ನು ಇಂತಹ ಚಿತ್ರಗಳನ್ನು ಕೊಡುವಂಥ ವ್ಯವಸ್ಥೆ ಆಗಬೇಕು. ಬಹುಶಃ tulu ರಂಗಭೂಮಿಯಲ್ಲಿ ಅಥವಾ tulu ಸಿನಿಮಾ ರಂಗದಲ್ಲಿ ತುಂಬ ಕೆಲಸಗಳು ಆಗಿವೆ. ಆದರೆ ಅದಕ್ಕೆ ವಿರು ವಿಭಿನ್ನವಾದಂತಹ ಒಂದು ರೀತಿಯಲ್ಲಿ ಆದಂತಹ ಈ ಚಿತ್ರ, ಇಂತಹ ವರಸೆಗಳು ಇನ್ನೂ ಬರಬೇಕು, ಇಂತಹ ಕತೆಗಳು ಬರಬೇಕು. ನಮ್ಮ ನಾಡಿನ ಸಂಸ್ಕೃತಿ ಈಗ ವಿಶ್ವದಾದ್ಯಂತ ಬೆಳಗುವ ರೀತಿಯಲ್ಲಿ ಬರಬೇಕು ಅಂತ ಇದ್ದರೆ ಈ ಚಿತ್ರತಂಡವನ್ನು ಎಲ್ಲರೂ ಕೂಡ ಪ್ರೋತ್ಸಾಹಿಸಬೇಕು ಅಂತ. ಮತ್ತು ಹಿಂದಿನ ಕಾಲದಲ್ಲಿ ಯಾವತ್ತೂ ಕೂಡ ದೈವದ ಕೊಡಿಯಡಿಯಲ್ಲಿಯೇ ಈ ಗ್ರಾಮೀಣ ಪಂಚಾಯತಿಗಳೆಲ್ಲ ನಡೀತಾ ಇದ್ದದ್ದು. ಕೋರ್ಟು ಕಚೇರಿಗೆ ನಮ್ಮ ಹಿರಿಯರು ಖಂಡಿತ ಹೋಗ್ತಾ ಇರಲಿಲ್ಲ. ಯಾಕಂದರೆ ಈ ರೀತಿಯಾದಂಥ ಕಾರಣಿಕ ಅದರಲ್ಲಿ ಇತ್ತು ಎನ್ನುವುದು ಈಗಿನ ಯುವಜನಾಂಗಕ್ಕೆ ಗೊತ್ತಾಗಬೇಕು. ಆಗ ನಮ್ಮ ಸಂಸ್ಕೃತಿ ಉಳಿತದೆ, ನಮ್ಮ ಕೃಷಿ ಸಂಸ್ಕೃತಿ ಉಳಿತದೆ. ಇಲ್ಲದೆ ಹಳ್ಳಿಯನ್ನೆಲ್ಲ ಹಾಗೆ ಬಿಟ್ಟು ಎಲ್ಲ ದೂರಕ್ಕೆ ಹೋಗುವವರಿಗೆ ಮತ್ತೆ ಹಳ್ಳಿಗೆಯ ಕಡೆಗೆ ಮುಖ ಮಾಡುವ ರೀತಿಯಲ್ಲಿ ಒಂದು ಚಿತ್ರವನ್ನು ಈ ತಂಡ ಕೊಟ್ಟಿದೆ.
ಲೋಕದ ಫಿಲ್ಮ್ ಒಂಜಿ ಇಂತಿ ಇಂಚಪ್ಪ ಬೈದಿನ ತುಳುಟು ಫಿಲ್ಮ್ಡು ನಂಬರ್ ಒನ್ ಫಿಲ್ಮ್. ನಮ್ಮ ಧರ್ಮದೈವನ ಎಂಚ ಒಂಜಿ ನಮ್ಮ ಕಲೆ ಕಾರ್ಣಿಕ ಉಂಡು ಪಂಡ ನಮ್ಮ ನೇಟು ತೂವೋಡು. ಒಯ್ಕಲ ಅಪಚಾರ ಆತುಜಿ. ಧರ್ಮ ದೈವಲೆ ನೇತು ತೋಜಾವಡ ಆತೆ ತೋಜಾದಿರು. ಒವ್ವೇ ಕಾಮಿಡಿಲ ಬಾರಿ ಎಡ್ಡೆ ಆತು, ನೇತು ಬೋರ್ಡ್ ಆತೆ ಉಂಡು. ಒವ್ವೇ ಒಂಜಿ ಡಬಲ್ ಮೀನಿಂಗ್ಸ್ ಅವರು ದಾಲಜ್ಜಿ. ಇಂಚಿತನ ಪಿಕ್ಚರನ್ನು ನಮ್ಮ ಸಪೋರ್ಟ್ ಮಲ್ಪೊಡು, ನಮ್ಮ ಬರೋಡು. ಪಬ್ಲಿಸಿಟಿ ಮಲ್ಲ ಪಬ್ಲಿಸಿಟಿ ಪಂಡ ಮೌತ್ ಪಬ್ಲಿಸಿಟಿಗೆ ನಮ್ಮ ಮಾತನೇನು ತೆರಿಪೋಡು. ಈಗ ಮೀಡಿಯಾದಕ್ಲ ಸಪೋರ್ಟ್ ಮಲ್ಪೊಡು. ಮ್ಯೂಸಿಕ್ಲ ಅಂಚೆನೆ ಕ್ಯಾಮರಾ ವರ್ಕ್ಲ ಸೂಪರ್ ಆತನು. ಪ್ರತಿ ಒಂಜಿ ಟೆಕ್ನಿಕಲ್ ಅದು ವೆರಿ ಸೌಂಡ್ ಉಂಡು ಪಿಕ್ಚರ್. ಅಂಚೆ ರಮೇಶ್ ರೈ ಕುಕ್ಕಳಿನ ಆ್ಯಕ್ಟರ್ ಆ್ಯಕ್ಟಿಂಗ್ ಆವಡು ಅತ್ತಂಡ ನಮ್ಮ ರೂಪ ವರ್ಕಡಿನ ಆವಡು, ಅತ್ತನ ಚೇತನ್ ರೈನ ಮಾಣಿನ ವರ್ಕ್ ಆವಡು, ಪಟ್ಲನ ಪದ ಆವಡು, ಅತ್ತಂದೆ ನಮ್ಮ ನಿತಿನ ಡೈರೆಕ್ಷನ್ ಆವಡು, ಸೂಪರ್. ನಮ್ಮ ಮಾತೆರ್ಲ ತೂಕ ತಮ್ಮ ತುಳು ಫಿಲ್ಮನ್ನು ಗೆಂದಾಗ ನಮ್ಮ ಧರ್ಮದೈವ ಧರ್ಮನ ಇಡೀ ಲೋಕಕ್ಕೂ ಪಸರಿಸಾಗ ಪಿಕ್ಚರ್ ಮುಖಾಂತರ ಪಂಡದು ಯಾನೇನ ಅಭಿಪ್ರಾಯ ಪಂಡದು.
ಹಾಯ್, ಮಸ್ತ್ ಖುಷಿ ನಿಂಗೆ ಫಿಲ್ಮ್. ಸ್ಪೆಷಲಿ ದಾದ ಪಂಡ ದೈವದ ಬಗ್ಗೆ ಎಂಕ್ ನನ್ಲೊಂಚೂರು ದೈವದ ಬಗ್ಗೆ ದಾಲ ತುಯ್ಯರ ತಿಕ್ಕುಣ ನಿನ್ನೆ, ಬಟ್ ಎಡ್ಡೆ ಮೆಸೇಜ್ ಇತ್ತುಂಡು ದೈವದ, ನಮ್ಮ ತುಳುನಾಡ ದೈವದ ಕೋಲದ ಬಗ್ಗೆ ಮತ್ತ. ಆ್ಯಂಡ್ ಒಂಜಿ ತುಳು ಇಂಡಸ್ಟ್ರಿ ಇಂಚಿನ ಒಂಜಿ ಚೇಂಜ್ ನಾನು ಬರೋಡು, ಏಪಲ ಕಾಮಿಡಿ ಮೂವಿ ಐತ ಬಗ್ಗೆ ಕಂಪ್ಲೇಂಟ್ಸ್ಲ ಉಂಡು ಜನಕ್ಲೆ ಮಾತ್ರೆಗ್ಲ. ಸೊ ಒಂದೊಂಜಿ ಸೀರಿಯಸ್ ಫಿಲ್ಮ್, ಕಾಮಿಡಿ ಇಜ್ಜಿಂದ ಇಜ್ಜಿ, ಶೋಕ್ ಕಾಮಿಡಿ ಮಲ್ದೇರು ಪುಷ್ಪನ್ನೆಲ ನಮ್ಮ ರಂಜನ್ ಬೋಲ್ ಬೋಲಾರ್ಲ. ಬಟ್ ಸ್ಟೋರಿಲ ಲೈಕ್ ಎತ್ತಂಡು, ಮಸ್ತ್ ಎಡ್ಡೆ ಸ್ಟೋರಿ, ಪೂರೆನಲ ಪರ್ಫಾರ್ಮೆನ್ಸ್ ಎಡ್ಡೆ ಎತ್ತಂಡು, ಅಂಚ ಮಸ್ತ್ ಲಾಗಿತ್ತು movie. All the very best.
ನಮಸ್ಕಾರ. ಭಾರಿ ಖುಷಿ ಒಂದುಂಡು. ಧರ್ಮದೈವ ಇಡೀ ಜುಲೈ ಐನೆಗೆ ಇಡೀ ಲೋಕಾರ್ಪಣೆ ಆತಂದು ಮಸ್ತ್ ಜನ ತೂದು ಎಂಗ್ಲಿಗ್ ಎಂಗ್ಲಿಗ್ ಅಭಿನಂದನೆ ಮಲ್ತುಂಡು. ಐನ್ ಕೇನ ತೂನಾಗ ಎಂಗ್ಲಿಗ್ ಭಾರಿ ಖುಷಿ ಆವೊಂದುಂಡು. ದಯಪಂಡ ನೇರ್ದುಂಬು ಪೂರ್ಣ ತಾನೆಡು ಪೂರ ಭಾರಿ ಅದ್ಭುತವಾದ ಪ್ರತಿಕ್ರಿಯೆ ತಿಕ್ಕಿಂಡು. ಅದ್ರ ಬೊಕ್ಕ ಉಡುಪಿ, ಪಡುಬಿದ್ರೆ, ಕುಡ್ಲ, ಅಂಚನೆ ಪುತ್ತೂರುಡು ಪ್ರೀಮಿಯರ್ ಶೋಡು ಎಂಗ್ಲೆ ಭಾರಿ ಖುಷಿ ಅಂಡ್. ಇನಿ ಸುರೂತ ಶೋ, ಇನಿ ಪೂರ ಜನಲ ಶೋ ತೂದು ಮಸ್ತ್ ಖುಷಿ ಆತಂಡು. ಹೊಸ ಹೊಸ ನಮ್ಮದು ಒಂಜಿ ಸಿನಿಮಾ ವೈದ್ಯ ಪಂಡೊಲ್ಲೆರ್. ಐನ್ ಕೇನ ಎಂಗ್ಲೆ ಮಸ್ತ್ ಖುಷಿ ಆಪುಂಡು. ಈ ಸಿನಿಮಾ ಎಂಗ್ಲ ಬಂಗ ಬತ್ತದ ರಡ್ಡು ವರ್ಷದ ಮಲ್ತಿನ ಒಂಜಿ ಸಿನಿಮಾ. ಎಂಗ್ಲ ಬಂಗ ಬತ್ತ ಮಲ್ದ ಇತ್ತ ನಿಗ್ಲನೆ ಎದುರು ಬಿಡ್ತಾ ಬಂದುಲೆ ತುಳುನಾಡದ ಸರ್ವಧರ್ಮದ ಕಲಾಭಿಮಾನಿ ಬಂದುಲು ಈ ಸಿನಿಮಾನು ತೂದು ಗೆಂದವಡು. ನಿಗಿಲು ಗೆಂದ ಇರಂದಾಂಡ, ನಿಗಿಲು ತೂದು ಗೆಂದ ಇರಂದಾಂಡ ನನಂಜಿ ಎಂಗ್ಲ ಸಿನಿಮಾ ದೆಪ್ಪುವ. ಅಂಚ ಪುನಗ ಸರ್ವಧರ್ಮದ ಕಲಾಭಿಮಾನಿಲು ಮಾತೆರ್ಲ ಈ ಸಿನಿಮಾನು ಗೆಂದಾಲೆ ತುಳು ಭಾಷೆನ ಒರಿಪಾಕ ಪನ್ಪಿನ ತೊಟ್ಟಿಗೆ ಎಂಗ್ಲ ತಂಡಗು ಸಪೋರ್ಟ್ ಮಲ್ಪಲೆ ಬಂದು ಕೇಳೋದುಲ್ಲೆ. ನಮಸ್ತೆ.
ಮಾತೆಲ್ಲ ಧರ್ಮದೈವನ ತೂಲೆ.
ನಿಜವಾದ್ಲ ಎಂಗ್ಲೆನ ನಿರ್ದೇಶಕರು ಅವೇನು ಮಾತ್ರ ಎಂಗ್ಲ ದೆಪ್ಪದಿರು. ದಯಪಂಡ ಅವು ಪೂರ ನಿರ್ದೇಶಕರನ ಕಲ್ಪನೆ. ಆರು ಎಂಚ ಪಂತೆರ ಅವೇನು ಅಂಚನೆ ಎಂಕ್ಲ ಮಲ್ದ. ಅಂಚದು ಈ ಸಿನಿಮಾಗು ನಿಜವಾದ ಒಂಜಿ ಎಂಕ್ಲೆ ನ್ಯಾಯ ತಿಕ್ಕಲಿಕ್ಕೆ ಆಂಡ್ ಮಸ್ತ್ ಖುಷಿ ಆಂಡ್.
ಧರ್ಮದೈವ ಫಿಲ್ಮ್ ತೂದು ಬತ್ತೀನಿ. ನಮ್ಮ ಒಂಜಿ ಓಯನ್ ನಂಬುವ ತುಲೆ ಐತ ಬಗ್ಗೆನೆ ಫಿಲ್ಮ್ ಆನಗ ಈ ಫಿಲ್ಮ್ ಎಡ್ಡೆ ರೀತಿಡ್ ಪೋಪುಂಡು, ಅವು ಮಸ್ತ್ ಕನೆಕ್ಟ್ ಆಪುಂಡು, ಕೈತಲ್ ಆಪುಂಡು. ಬೊಕ್ಕ ಸತೀಶ್ ಪಟ್ಲೇರ್ನ ಒಂಜಿ ಲಾಸ್ಟದ ಪದ್ಯ ಲಾಸ್ಟ ಸೀನ್ಗೆ ಬಾರಿ ಒಂತ ಗೂಸ್ ಬಂಪ್ಸ್ ಪೂರ ಬರ್ಪುಂಡು. ಸೊ ಅಂಚ ಅದು ಖುಷಿ ಆಪುಂಡು. ಆ್ಯಂಡ್ ಒಂದೊಂಜಿ ಎಲ್ಲಿಯ ಶಾರ್ಟ್ ಫಿಲ್ಮ್ ಅದು ಮಲ್ತ್ ಮಲ್ದಿತ್ತೇರು ಫಸ್ಟ್ ಎಂಕ್ ಕೇನ್ನಾಗ. ಆ್ಯಂಡ್ ಇತ್ತೆ ಅವೇನು ಮಲ್ಲ ಫಿಲ್ಮ್ ಅದು ಕನ್ವರ್ಟ್ ಮಲ್ತದ್ದು ಪ್ರಾಜೆಕ್ಟ್ ಮಲ್ದೇರು. ದಾಯಪನಗ tulunade ಸಿನಿಮಾದ ಬದಲಾವಣೆ ಬೋರ್ಡ್ ಉಂದು ಪನ್ಪೇರು. ಸೊ ಅಂಚ ಅದು ಬದಲಾವಣೆ ಬರ್ಪುಂಡು, ಒಂಜೇ ಫಿಲ್ಮ್ ಬದಲಾವಣೆ ಬರ್ಪುಜಿ, ಇಂಚಿನ ಬೇತೆ ಬೇತೆ ಜಾನ್ರಸ್ ಮೂವಿ ಬತ್ತನ ಮಾತ್ರ ಒಂಜಿ ಬದಲಾವಣೆ ಆಪುಂಡು. ಅಂಚ ಅದು ಈ ಬದಲಾವಣೆದ ನೆಟ್ಟಿಡ್ ಧರ್ಮದೈವದ ಪಾತ್ರ ಮಸ್ತ್ ಉಂಡು ತುಳು ಫಿಲ್ಮ್ಸ್ ಪನಿಯಾರ ಇಷ್ಟ ಮಲ್ಪ ಜನಕುಲು ಬದ್ದು ಈ ಫಿಲ್ಮ್ ತೂವಲಿ. ಆಕ್ಟರ್ಸ್ ನಕುಲು ಪೂರ ಎಡ್ಡೆ ಬಾರಿ ಶೋಕ್ ಮಲ್ದೇರ್, ಡಿರೆಕ್ಷನ್ ಅವಡ್ ಮ್ಯೂಸಿಕ್ ಅವಡ್ ಬಾರಿ ಶೋಕ್ ಉಂಡು. ಆ್ಯಂಡ್ ಟೋಟಲಿ ಪನ್ಪುನುಂದಾಂಡ ಇಡೀ ಫ್ಯಾಮಿಲಿ ಬತ್ತದು ಈ ಸಿನಿಮಾನ ತೂದು ಎಂಜಾಯ್ ಮಲ್ತದು ಪೋಲಿ. ನಮ್ಮ ಈ ದೈವದ ದೃಷ್ಟಿಡ್ ಅಥವಾ ಒಂಜಿ ತುಳುನಾಡದ ಸಂಸ್ಕೃತಿದ ದೃಷ್ಟಿಡ್ ಈ ನಿಟ್ಟಿಡ್ ಕಾಮಿಡಿ ಉಂಡು, ಚೂರು ಚೂರು ಕಾಮಿಡಿ ಉಂಡು, ಒಂಚೂರು ತೆಲ್ಪ ಉಂಡು ನಮಕ್. ರಂಜನ ಅವಡತ್ ಪುಷ್ಪಣ್ಣ ಅವಡು ತೆಲ್ಪ ಒಂದು ಉಪ್ಪೇರು ನಮನ್. ಅವತ್ತಂದ್ರೆ ರಮೇಶ್ ಅಣ್ಣನ ರೋಲ್ ಬಾರಿ ಎಡ್ಡೆ ಆತಂದು. ಇಡೀ through out the movie R ಆ ಒಂಜಿ ಕ್ಯಾರೆಕ್ಟರ್ನ ಕ್ಯಾರಿ ಮಲ್ದೇರು. ದೀಪಕ್ ಅಣ್ಣ ಅವಡು, ರೂಪಕ್ಕ ಅವಡು ಬಾರಿ ಶೋಕ್ದ ಪರ್ಫಾರ್ಮೆನ್ಸ್ ಕೊಡ್ತಾರೆ. So wishing them very all the best.
ಬಾರಿ ಪೊರ್ಲುದ ಸಿನಿಮಾನು ತೂಯಿನ ಒಂಜಿ ಖುಷಿಟು ಉಳ್ಳ ಯಾನ್. ತುಳು ಭಾಷೆಡ್ ಇಂಚಿನ ಒಂಜಿ ಸಿನಿಮಾ ನಂಕ್ ತುಯ್ಯರ ಅವಕಾಶ ಆಯ್ನವು ನಮ್ಮ ಪಾಲ್ದ ಭಾಗ್ಯ ಅಂದ್ ಪನೊಳಿ. ಒಂಜಿ ರೀತಿದ ಇತಿಹಾಸ ಪುರಾತನ ದೈವಲು ಧರ್ಮ ಎಂಚ ಇತ್ತಂಡು ಮತ್ತು ಸತ್ಯ ಧರ್ಮನ ಮಂಡ ನಮ್ಮ ಪ್ರತಿಯೊರ್ಲ ಎಂಚ ಪಾಲನೆ ಮಲ್ಪೊಡು ಅನ್ಪುಣೇನು ಈ ಸಿನಿಮಾದ ಮೂಲಕ ತೂಪುನಂಚಿನ ಅವಕಾಶದ ಒಟ್ಟುಗೆ ಸಿನಿಮಾದ ಪ್ರತಿ ಒರಿಯನಲ ಒಂಜಿ ನಟನೆ ಅತ್ಯಂತ ಗಂಭೀರವಾದ ಬಾರಿ ಐಕ್ ಒಂಜಿ ಮೌಲ್ಯಾಧಾರಿತವಾದ ಇತ್ತನು ಮನ್ಪುಣ ಬಾರಿ ವಿಶೇಷವಾಯಿನ ವಿಚಾರ. ಈ ಸಿನಿಮಾದ ಕತೆ ಆ ಎಂಚ ಸುರುತ ಮಧ್ಯೊಡ್ದು ಬುಕ್ಕಂತೂ ಮಲ್ಲ ಮಟ್ಟದ ಒಂಜಿ ಪ್ರ ಒಂಜಿ ಖುಷಿ ಕೊರ್ನು ಸಿನಿಮಾ. ಒಟ್ಟು ಈ ಸಿನಿಮಾದ ಒಟ್ಟಿಗೆ ಕೊಡಗು ಭಾಷೆಯನ್ನ ಸೇರ್ಸಾದ ಈ ರಡ್ಡು ಭಾಷೆದ ಈ ಒಂಜಿ ಪೊರ್ಲು ನಿಜವಾದ ಎಂಕ್ ಮಸ್ತ್ ಖುಷಿ ಕೊರ್ನು. ರಡ್ಡು ಗಂಟೆ ಎಂಚ ಪೋಣುಂದೇ ಗೊತ್ತಾತಜಿ. ಅಂಚಾದ ಈ ಸಿನಿಮಾ ಖಂಡಿತವಾದ ತುಳುನಾಡು ಅತ್ತಂದೆ ಪರ ಊರುಡ್ಲ ಈ ಸಿನಿಮಾ ಖಂಡಿತವಾದ ಯಶಸ್ವಿ ಆಪುಂಡು. ಧರ್ಮದೇವರ ಮುಗ್ಲೆನ ಕಾಪಾಡು ಪಣದ ಈ ಈ ಸಿನಿಮಾಗೆ ಯಾನು ಶುಭ ಹಾರೈಸ ಒಂದುಲೆ. Thank you.
ಎಡ್ಡೆ ಒಂಜಿ ಸಿನಿಮಾ ಧರ್ಮದೈವ ಏಪಲ ಪನ್ಪಿನಂಡು. ಧರ್ಮದ ಮಣ್ಣು ಒಂದು ತುಳುವ ನಾಡು. ಧರ್ಮದ ಮಣ್ಣು ಎಂಚಾತನ ಮಣ್ಣು ಧರ್ಮನು ಕಾಪುನಂಚಿತನ ಧರ್ಮ ದೈವಲು ಎತ್ತಿ ನಡೆದತ್ರ ಧರ್ಮ ದೈವ ಪನ್ನ ಪುದರ್ಡೆ ಧರ್ಮ ದೈವದ ಕಲೆಕಾರ್ನಿಕ ತೋಜವನಂಚಿತನ ಪ್ರಯತ್ನ ಈ ಸಿನಿಮಾ ಆತಂಡು. ಒಂಜಿ ಎಡ್ಡೆ ಕತೆ, ಎಡ್ಡೆ ಅಭಿನಯ, ಒಯ್ಟೆಲ ಧರ್ ಧರ್ಮದ ಆರಾಧನೆಗೆ ಅತ್ತಂದಂಡ ಧರ್ಮ ದೈವದ ಪರಂಪರೆಗೆ ಅವಮಾನ ಒಂದಿಲೆಕ್ಕ ಬಾರಿ ಪೊರ್ಲುಡು ಕತೆನ ಕೊಡ್ತೇರು. ಖಂಡಿತವಾದ್ಲ ಈ ಸಿನಿಮಾ ಗೆಂದೋಡು, ನನ್ನಲ ತಿಂಚಿತ್ತಿನ ಪೊರ್ಲುದ ಸಿನಿಮಾಲು ಬರಡು ಬಂದು ಎನ್ನ ಪ್ರಾರ್ಥನೆ.
ಮೋಕೆದ ವೀಕ್ಷಕ ಬಂದುಲೆ ಎಡೆಗು ಪೊಸಕುರಲ್ದ ಇನಿತ ಸುದ್ದಿಗೊಂಚಿಲು ಮುಗಿತೊಂದುಲ್ಲ. ನಿರಂತರ ಸುದ್ದಿ ವಿಶೇಷತೆಗೆ ಏಪಲ ತೂವೊಂದು ಪ್ಲೇ PosaKural twenty four into seven.